ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ನೀವು ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇವತ್ತು ನಾನು ಕರೆಂಟ್ ಅಫೇರ್ಸ್ ಬಗ್ಗೆ ಕ್ಲಾಸ್ ತೊಗೋತೀನಿ. ಸೊ ಜೂನ್ ತಿಂಗಳ ಕರೆಂಟ್ ಅಫೇರ್ಸ್. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಐಸ್ಲ್ಯಾಂಡ್ ದೇಶದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಹಲ್ಲಾ ತೋಮ್ಸೋಟಿರ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ USA ನೇತೃತ್ವದ ಇಂಡೋ ಪೆಸಿಫಿಕ್ ಆರ್ಥಿಕ ಚೌಕಟ್ಟಿನ ಮಂತ್ರಿ ಸಭೆ ಎಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಸಿಂಗಾಪುರ್. ನೆಕ್ಸ್ಟ್ ಕ್ವಶನ್, ವಿಶ್ವ ಪರಿಸರ ದಿನ ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೂನ್ 5. ನೆಕ್ಸ್ಟ್ ಕ್ವಶನ್, ಮೊದಲ ಬಾರಿಗೆ ಯಾವ ಟೈಗರ್ ರಿಸರ್ವ್ನಲ್ಲಿ ರಾಯಲ್ ಚಿಟ್ಟೆ ಪತ್ತೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ನಾಗ್ಪುರದ ಪೆಂಚ್ ಟೈಗರ್ ರಿಸರ್ವ್, ಅಂದರೆ ಪೆಂಚ್ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ನೆಕ್ಸ್ಟ್ ಕ್ವಶನ್, ಸತತ ಎರಡನೇ ವೈಫಲ್ಯಗಳ ಬಳಿಕ ಭಾರತೀಯ ಮೂಲದ ಯಾವ ಗಗನಯಾತ್ರಿ ಮೂರನೇ ಬಾರಿಗೆ ಬಾಹ್ಯಾಕಾಶ ಪ್ರಯಾಣಕ್ಕೆ ಕೈಗೊಂಡಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಸುನೀತಾ ವಿಲಿಯಮ್ಸ್. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ನಿಮಾನ್ಸ್ಗೆ. ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 600 ಸಿಕ್ಸರ್ಗಳನ್ನು ಸಿಡಿದ ವಿಶ್ವದ ಮೊದಲ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ರೋಹಿತ್ ಶರ್ಮಾ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ತಿಸ್ಮಿಯಾ ಮಲಯಾನ್ ಎಂದರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇದು ಒಂದು ಹೊಸ ಜಾತಿಯ ಸಸ್ಯ, ಸೊ ಮೈಕೋ ಹೆಟೆರೋಟ್ರೋಪಿಕ್ ಸಸ್ಯ. Next question, minute man third ಖಂಡಾಂತರ ballistic ಕ್ಷಿಪಣಿ ಅಂದರೆ ICBM ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ. ಸೊ ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ United States. Next question, French Open ಮಿಶ್ರ ಡಬಲ್ಸ್ ಚಾಂಪಿಯನ್ ಆಗಿ ಯಾರು ಹೊರಹೊಮ್ಮಿದರು? ಇದಕ್ಕೆ ಸರಿಯಾದ ಉತ್ತರ ಲಾರಾ ಸೀಜ್ಮಂಡ್ ಹಾಗೂ ರೋಜರ್ ವ್ಯಾಸ್ಲಿನ್. ನೆಕ್ಸ್ಟ್ ಕ್ವಶನ್, ಅತ್ಯಧಿಕ ಅವಧಿ ಭಾರತದ ಪ್ರಧಾನಿ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಯಾರು ಇದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ನರೇಂದ್ರ ಮೋದಿ. ನೆಕ್ಸ್ಟ್ ಕ್ವಶನ್, ಏಷ್ಯಾ ಪೆಸಿಫಿಕ್ನಲ್ಲಿ ಯಾವ ಸಂಸ್ಥೆ ಅತ್ಯುತ್ತಮ ವ್ಯಾಪಾರ ನಿಯಂತ್ರಕ ಪ್ರಶಸ್ತಿಯನ್ನು ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಸೆಬಿ. ನೆಕ್ಸ್ಟ್ ಕ್ವಶನ್, ಬೆಟರ್ ನ್ಯೂಟ್ರಿಷನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು? ಇದಕ್ಕೆ ಸರಿಯಾದ ಉತ್ತರ PV Sindhu. Next question, ವಿಶ್ವ ಸಾಗರಗಳ ದಿನ ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೂನ್ 8. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನಿಧನರಾದ AGT John Singh ಅವರು ಯಾವ ಕ್ಷೇತ್ರಕ್ಕೆ ಸೇರಿದವರು? ಇದಕ್ಕೆ ಸರಿಯಾದ ಉತ್ತರ ವನ್ಯಜೀವಿ ಸಂರಕ್ಷಣೆ ಕ್ಷೇತ್ರ. ಸ್ನೇಹಿತರೆ, ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ, ಟಾಪಿಕ್ ವೈಸ್ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ.
ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೋಂಗ್ಲಾ ಬಂದರು ಯಾವ ದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಾಂಗ್ಲಾದೇಶ. ನೆಕ್ಸ್ಟ್ ಕ್ವಶನ್, ಯಾವ ಸಂಸ್ಥೆಯು 2024ರಲ್ಲಿ The State of World Fisheries and Aquaculture 2024 ಎಂಬ ಪ್ರಮುಖ ಅಧ್ಯಯನ ಹೊರತಂದಿದೆ? ಇದಕ್ಕೆ ಸರಿಯಾದ ಉತ್ತರ ವಿಶ್ವಸಂಸ್ಥೆ. ನೆಕ್ಸ್ಟ್ ಕ್ವಶನ್, ಯಾವ ಆಟಗಾರ ತಮ್ಮ ಚೊಚ್ಚಲ ಫ್ರೆಂಚ್ ಓಪನ್ ಗ್ರ್ಯಾಂಡ್ ಸ್ಲ್ಯಾಮ್ ಕಿರೀಟ ಧರಿಸಿದರು ಅಥವಾ ವಿಜೇತರಾದರು? ಇದಕ್ಕೆ ಸರಿಯಾದ ಉತ್ತರ Carlos Alcaraz. Next question, French Open grand ಸ್ಲ್ಯಾಮ್ನ ಮಹಿಳೆಯರ ಡಬಲ್ಸ್ ವಿಭಾಗದಲ್ಲಿ ವಿಜೇತರಾದವರು? ಸೊ ಇದಕ್ಕೆ ಸರಿಯಾದ ಉತ್ತರ ಕೋಕೋ ಗಾಫ್ ಮತ್ತು ಕ್ಯಾಥರಿನಾ ಸಿನಿಕೋವಾ. ನೆಕ್ಸ್ಟ್ ಕ್ವಶನ್, ಅಲ್ಟಿಮೇಟ್ ಫೈಟಿಂಗ್ ಚಾಂಪಿಯನ್ನಲ್ಲಿ ಸಾಧನೆ ಮಾಡಿದ ಪ್ರಥಮ ಭಾರತೀಯ ಮಹಿಳಾ ಕ್ರೀಡಾಪಟು? ಇದಕ್ಕೆ ಸರಿಯಾದ ಉತ್ತರ ಪೂಜಾ ತೋಮರ್. ನೆಕ್ಸ್ಟ್ ಕ್ವಶನ್, ಅರಕ್ಕೋಣಂ INS ರಾಜಾಲಿಯಲ್ಲಿ ಹಾರಾಟ ನಡೆಸಿದ ಭಾರತೀಯ ನೌಕಾಪಡೆಯ ಮೊದಲ ಮಹಿಳೆ? ಇದಕ್ಕೆ ಸರಿಯಾದ ಉತ್ತರ ಅನಾಮಿಕಾ ಬಿ ರಾಜೀವ್. ನೆಕ್ಸ್ಟ್ ಕ್ವಶನ್, ಭಾರತೀಯ ಸ್ಟೇಟ್ ಬ್ಯಾಂಕ್ನ ಅಂದರೆ SBI bank ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾಗಿ ಯಾರು ನೇಮಕವಾದರು? ಇದಕ್ಕೆ ಸರಿಯಾದ ಉತ್ತರ ವಿನೋದ್ ಜೈಸ್ವಾಲ್. ನೆಕ್ಸ್ಟ್ ಕ್ವಶನ್, ಸಂಗೀತ ಕ್ಷೇತ್ರದ ಮೇರು ಕಲಾವಿದ, ಸರೋದ ಮಾಂತ್ರಿಕರಾದ ಯಾವ ಕಲಾವಿದ ಇತ್ತೀಚೆಗೆ ನಿಧನರಾದರು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜೀವ್ ತಾರಾನಾಥ್. ಸೊ ಪ್ರಶ್ನೆ ಹೀಗೆ ಬರ್ಬೋದು ನಿಮಗೆ, ರಾಜೀವ್ ತಾರಾನಾಥ್ ಅವರು ಯಾವ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ. ಸೊ ಸರೋದ ವಾದಕರು ಅಂತ ಹಾಕಿ. ನೆಕ್ಸ್ಟ್ ಕ್ವಶನ್, ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾರು ಪ್ರಮಾಣ ವಚನ ಸ್ವೀಕರಿಸಿದರು? ಇದಕ್ಕೆ ಸರಿಯಾದ ಉತ್ತರ ಪ್ರೇಮ್ ಸಿಂಗ್ ತಮಾಂಗ್. ನೆಕ್ಸ್ಟ್ ಕ್ವಶನ್, ಇಸ್ರೋ ಸಂಸ್ಥೆ ಉಡಾವಣೆ ಮಾಡಿರುವ ಯಾವ ನೌಕೆ ಇತ್ತೀಚೆಗೆ ಸೌರ ಜ್ವಾಲೆ ಸೆರೆ ಹಿಡಿದಿದೆ? ಇದಕ್ಕೆ ಸರಿಯಾದ ಉತ್ತರ ಆದಿತ್ಯ L1 ನೌಕೆ. ನೆಕ್ಸ್ಟ್ ಕ್ವಶನ್, ಒಡಿಶಾ ರಾಜ್ಯದ ಪ್ರಮುಖ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಮೋಹನ್ ಚರಣ್ ಮಾಜಿ. ನೆಕ್ಸ್ಟ್ ಕ್ವಶನ್, 2025ನೇ ವರ್ಷ ನಡೆಯಲಿರುವ ಪುರುಷರ ಜೂನಿಯರ್ ಹಾಕಿ ವಿಶ್ವಕಪ್ಗೆ ಯಾವ ದೇಶ ಆತಿಥ್ಯ ವಹಿಸಲಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತ. ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಓನ್ಲಿ ವಾಟ್ಸಪ್ ಅಷ್ಟೇ. SSC GD, MTS, CHSL, RPF, so ಪ್ರತಿಯೊಂದು ಪರೀಕ್ಷೆದು ಕೂಡ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಸಿಗುತ್ತೆ. ಹಾಗೆ ಟಾಪಿಕ್ ವೈಸ್ PDF ಕೂಡ ಸಿಗುತ್ತೆ ಮತ್ತು ಕರೆಂಟ್ ಅಫೇರ್ಸ್ PDF ಕೂಡ ಸಿಗುತ್ತೆ. ಸೊ PDF ಬೇಕಾದವರು ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDF ಪಡ್ಕೋಬೋದು. ನೆಕ್ಸ್ಟ್ ಕ್ವಶನ್, ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೂನ್ 12.
ನೆಕ್ಸ್ಟ್ ಕ್ವಶನ್, ಲೆಫ್ಟಿನೆಂಟ್ ಜನರಲ್ ಸೇನಾ ಸಿಬ್ಬಂದಿಯ ಮುಂದಿನ ಮುಖ್ಯಸ್ಥರಾಗಿ ಯಾರು ನೇಮಕವಾದರು? ಇದಕ್ಕೆ ಸರಿಯಾದ ಉತ್ತರ ಉಪೇಂದ್ರ ದ್ವಿವೇದಿ. ನೆಕ್ಸ್ಟ್ ಕ್ವಶನ್, ಲಿಂಗತ್ವ ಸಮಾನತೆ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನಕ್ಕೆ ಕುಸಿದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ 129ನೇ ಸ್ಥಾನ. ಸೊ ಇದು 2024ರಲ್ಲಿ. ನೆಕ್ಸ್ಟ್ ಕ್ವಶನ್, ಯಾವ ದೇವಾಲಯದಲ್ಲಿ ಕಲ್ಯಾಣ ಚಾಲುಕ್ಯರ ಜಗದೇಕ ಮಲ್ಲನಿಗೆ ಸೇರಿದ ಶಿಲಾಶಾಸನ ಪತ್ತೆಯಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಗದಗ ಜಿಲ್ಲೆಯಲ್ಲಿ. ಸೊ ಹಾಲುಗೊಂಡ ಬಸವೇಶ್ವರ ದೇವಾಲಯ. ಸೊ ಇದು ಡೈರೆಕ್ಟ್ ಕ್ವಶನ್ ಕೊಟ್ಟರೆ ಯಾವ ರಾಜ್ಯ ಅಂತ ಕೊಡ್ಬೋದು. ಸೊ ಕರ್ನಾಟಕ ಅಂತ ಹಾಕಿ. ನೆಕ್ಸ್ಟ್ ಕ್ವಶನ್, ಮಂಗಳ ಗ್ರಹದಲ್ಲಿ ಪತ್ತೆಯಾದ ಮೂರು ಗುಂಡಿಗಳಿಗೆ ಭಾರತೀಯ ಯಾವ ಹೆಸರನ್ನು ನಾಮಕರಣ ಮಾಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಲಾಲ್, ಮುರ್ಸಾನ್ ಹಾಗೂ ಹಿಲ್ಸಾ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ಅಂದರೆ NSAಯ ಸಲಹೆಗಾರರಾಗಿ ಯಾರು ನೇಮಕವಾದರು? ಇದಕ್ಕೆ ಸರಿಯಾದ ಉತ್ತರ ಅಜಿತ್ ಡೋಭಾಲ್. ನೆಕ್ಸ್ಟ್ ಕ್ವಶನ್, ಭಾರತ ಅಂತಾರಾಷ್ಟ್ರೀಯ ವಿಶ್ವ ಜೂನಿಯರ್ ಬಾಲಕಿಯರ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಯಾರು ಪ್ರಶಸ್ತಿ ಗೆದ್ದುಕೊಂಡಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ದಿವ್ಯಾ ದೇಶ್ಮುಖ್. ನೆಕ್ಸ್ಟ್ ಕ್ವಶನ್, ವಿಶ್ವ ರಕ್ತದಾನ ದಿನ ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೂನ್ 14. ನೆಕ್ಸ್ಟ್ ಕ್ವಶನ್, ವಿಶ್ವದ ಅತಿ ಎತ್ತರದ ಹಳ್ಳಿ ಸಂಚರಿಸಿದ ರೈಲು ಸೇತುವೆ ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಸೊ ಯಾವ ನದಿಗೆ ಅಂತ ಕೇಳಿದ್ರೆ ಚಿನಾಬ್ ನದಿ. ನೆಕ್ಸ್ಟ್ ಕ್ವಶನ್, ತನ್ನದೇ ಆದ ಆಳ ಸಮುದ್ರ ಯೋಜನೆ ಹೊಂದಿದ ವಿಶ್ವದ ಆರನೇ ರಾಷ್ಟ್ರವಾಗಿ ಯಾವ ದೇಶ ರೂಪುಗೊಳ್ಳುತ್ತಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತ. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ಅಪಾಯ ನಿರ್ವಾಹಕ ಅಂದರೆ ರಿಸ್ಕ್ ಮ್ಯಾನೇಜರ್ ಪ್ರಶಸ್ತಿಗೆ ಯಾವ ಸಂಸ್ಥೆ ಭಾಜನವಾಗಿದೆ? ಇದಕ್ಕೆ ಸರಿಯಾದ ಉತ್ತರ RBI bank. Next question, ಇತ್ತೀಚೆಗೆ ಯಾವ ರಾಜ್ಯವು ಮಿಷನ್ ನಿಶ್ಚಯ ಅಭಿಯಾನ ಪ್ರಾರಂಭಿಸಿತು? ಇದಕ್ಕೆ ಸರಿಯಾದ ಉತ್ತರ ಪಂಜಾಬ್. ನೆಕ್ಸ್ಟ್ ಕ್ವಶನ್, ಯಾವ ದೇಶ ಬಹುರಾಷ್ಟ್ರೀಯ ವಾಯು ವ್ಯಾಯಾಮ ತರಂಗ ಶಕ್ತಿ 2024 ಅನ್ನು ಆಯೋಜಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತ. ನೆಕ್ಸ್ಟ್ ಕ್ವಶನ್, ಜಾಗತಿಕ ಮಟ್ಟದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸುವ ವಿಚಾರದಲ್ಲಿ ಮೊದಲ ಬಾರಿಗೆ ಭಾರತ ಯಾವ ನೆರೆಯ ರಾಷ್ಟ್ರಕ್ಕೆ ಹಿಂದಿಕ್ಕಿ ಮುಂದೆ ಸಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪಾಕಿಸ್ತಾನ್. ನೆಕ್ಸ್ಟ್ ಕ್ವಶನ್, ಕ್ರೋಲ್ಸ್ ಕನ್ಸಲ್ಟೆನ್ಸಿ ಸಂಸ್ಥೆಯು ಪ್ರಕಟಿಸಿರುವ 2023ನೇ ಸಾಲಿನ ಬ್ರ್ಯಾಂಡ್ ಮೌಲ್ಯ ಆಧರಿಸಿದ ವರದಿ ಪ್ರಕಾರ ಯಾವ ಕ್ರಿಕೆಟಿಗ ಜನಪ್ರಿಯತೆಯಲ್ಲಿ ದೇಶದ ಅತಿದೊಡ್ಡ ಸೆಲೆಬ್ರಿಟಿಯಾಗಿ ಹೊರಹೊಮ್ಮಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ. ನೆಕ್ಸ್ಟ್ ಕ್ವಶನ್, ಪಾವೋ ನುರ್ಮಿ ಗೇಮ್ಸ್ನ ಜಾವೆಲಿನ್ ಥ್ರೋನಲ್ಲಿ ಹಾಲಿ ವಿಶ್ವ ಹಾಗೂ ಒಲಿಂಪಿಕ್ಸ್ ಚಾಂಪಿಯನ್ ಆದ ಭಾರತದವರು? ಸೊ ಇದಕ್ಕೆ ಸರಿಯಾದ ಉತ್ತರ ನೀರಜ್ ಚೋಪ್ರಾ. ಸೊ ಎಷ್ಟು ಮೀಟರ್ ದೂರ ಅಂತ ಪ್ರಶ್ನೆ ಬರುತ್ತೆ, ತುಂಬ ಸಾರಿ ಕೇಳಿದ್ದಾರೆ. ಸೊ 85.97 ಮೀಟರ್ ದೂರ. ಸೊ ಚಿನ್ನದ ಪದಕ ಗೆದ್ದಿದ್ದಾರೆ.
ನೀರಜ್ ಚೋಪ್ರಾ ಅವರು. ನೆಕ್ಸ್ಟ್ ಕ್ವಶನ್, ಐತಿಹಾಸಿಕ ನಳಮದಾ ವಿವಿ ಹೊಸ ಕ್ಯಾಂಪಸ್ ನರೇಂದ್ರ ಮೋದಿಯವರು ಉದ್ಘಾಟಿಸಿದ ಸ್ಥಳ? ಸೊ ಇದಕ್ಕೆ ಸರಿಯಾದ ಉತ್ತರ ಬಿಹಾರ್ ರಾಜ್ಯದ ರಾಜಗೀರ್ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಭೂಮಿಗೆ ಗೋಚರಿಸಿದ ಚಂದಿರನ ಮತ್ತೊಂದು ಬದಿಯಿಂದ 2 ಕೆಜಿ ಕಲ್ಲು ಹಾಗೂ ಮಣ್ಣನ್ನು ಹೊತ್ತು ತಂದ ಚೀನಾದ ನೌಕೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಚಾಂಗ್ 6 ಚಂದ್ರಯಾನ ನೌಕೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಯಾವ ಆಟಗಾರ ವಿದಾಯ ಘೋಷಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಡೇವಿಡ್ ವಾರ್ನರ್. ನೆಕ್ಸ್ಟ್ ಕ್ವಶನ್, ಯಾವ ಸಂಖ್ಯಾಶಾಸ್ತ್ರಜ್ಞ ಮಳೆ ಪೀಡಿತ ಪಂದ್ಯಗಳಿಗೆ ಸಹಾಯಕವಾದ ಡಕ್ವರ್ತ್ ನಿಯಮ ರೂಪಕ ನಿಧನರಾದರು? ಸೊ ಇದಕ್ಕೆ ಸರಿಯಾದ ಉತ್ತರ Frank Duckworth. Next question, Tokyo Para Olympics ಬೆಳ್ಳಿ ಪದಕ ಗೆದ್ದಿದ್ದ ಯಾವ ಕನ್ನಡಿಗ ಪ್ಯಾರಾ ಬ್ಯಾಡ್ಮಿಂಟನ್ ಪುರುಷರ ಸಿಂಗಲ್ಸ್ SL4ರ ವಿಭಾಗದಲ್ಲಿ ವಿಶ್ವದ ನಂಬರ್ 1 ಸ್ಥಾನ ಪಡೆದರು? ಇದಕ್ಕೆ ಸರಿಯಾದ ಉತ್ತರ ಸುಹಾಸ್ ಯತಿರಾಜ್. ನೆಕ್ಸ್ಟ್ ಕ್ವಶನ್, ಲೋಕಸಭೆ ಪ್ರತಿಪಕ್ಷ ನಾಯಕರಾಗಿ ಗಾಂಧಿ ಕುಟುಂಬದ ಯಾವ ಮೂರನೇ ವ್ಯಕ್ತಿ ಈ ಹುದ್ದೆಗೆ ನೇಮಕಗೊಂಡಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ರಾಹುಲ್ ಗಾಂಧಿ. ನೆಕ್ಸ್ಟ್ ಕ್ವಶನ್, 18ನೇ ಲೋಕಸಭೆಯ ಸ್ಪೀಕರ್ ಆಗಿ ಬಿಜೆಪಿಯ ಯಾವ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಓಂ ಬಿರ್ಲಾ. ನೆಕ್ಸ್ಟ್ ಕ್ವಶನ್, ಯಾವ ದೇಶ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಪೂರ್ಣ ಸದಸ್ಯ ಪಡೆದ 100ನೇ ದೇಶವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಪರಾಗ್ವೆ. ನೆಕ್ಸ್ಟ್ ಕ್ವಶನ್, ಯಾವ ದೇಶ ಸುಮಾರು 2 ದಶಕಗಳಲ್ಲೇ ಪ್ರಥಮ ದೈತ್ಯ ಪಾಂಡಾಗಳನ್ನು ಉಡುಗೊರೆಯಾಗಿ ಅಮೆರಿಕ ದೇಶಕ್ಕೆ ರವಾನಿಸಿದೆ? ಇದಕ್ಕೆ ಸರಿಯಾದ ಉತ್ತರ China. Next question, Pench tiger ಮೊದಲ AI fire detection system ಪ್ರಾರಂಭಿಸಿದೆ. ಇದು ಯಾವ ರಾಜ್ಯದಲ್ಲಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ Maharashtra. Next question, ICC T20 ಪುರುಷ ವಿಶ್ವಕಪ್ 2024ರ ವಿಜೇತ ತಂಡ ಯಾವುದು? ಇದಕ್ಕೆ ಸರಿಯಾದ ಉತ್ತರ Bharat. Next question, ICC T20 ಪುರುಷ ವಿಶ್ವಕಪ್ 2024 ರನ್ನರ್ ಅಪ್ ತಂಡ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸೌತ್ ಆಫ್ರಿಕಾ. ಸ್ನೇಹಿತರೆ, ICC T20 ವಿಶ್ವಕಪ್ ಬಗ್ಗೆ ನಾನು ಒಂದು ಬೇರೆ ವಿಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತರ್ತೀನಿ. ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.